ನೀವು ಬಹುಶಃ ಈ ಎಲ್ಲ ಕಟ್ಟರ್ ಹಿಂದೂ ಮೀಡಿಯಾ ಔಟ್ಲೆಟ್ಸ್ ನೋಡಿರ್ತೀರಿ. ಅವರಂತಾರೆ, ಇವತ್ತು ವಿಜ್ಞಾನ ಏನು ಸಾಬೀತು ಮಾಡಿದೆಯೋ ಅದನ್ನೆಲ್ಲ ವೇದಗಳಲ್ಲಿ, ಸಂಸ್ಕೃತ ಗ್ರಂಥಗಳಲ್ಲಿ, ಪ್ರಾಚೀನ ಶಾಸ್ತ್ರಗಳಲ್ಲಿ ಈಗಾಗಲೇ ಉಲ್ಲೇಖವಿದೆ ಅಂತ. ಉದಾಹರಣೆಗೆ, ಭೂಮಿ ಮತ್ತು ಸೂರ್ಯನ ನಡುವಿನ ಅಂತರವನ್ನ ಹನುಮಾನ್ ಚಾಲೀಸಾದಲ್ಲಿ ಬರೆಯಲಾಗಿದೆ ಅಂತ ಹೇಳ್ತಾರೆ. ಆದರೆ ಸಾಕಷ್ಟು ಸಲ ಇವುಗಳನ್ನ ತಪ್ಪು ಅಂತ ಸಾಬೀತು ಮಾಡಲಾಗಿದೆ. ಇವೆಲ್ಲವೂ ಕನ್ಫರ್ಮೇಷನ್ ಬಯಾಸ್ನಿಂದ ಬರ್ತಾ ಇವೆ ಅನ್ನೋದು ಸ್ಪಷ್ಟ. ಆದ್ರೆ ನನಗೆ ಇದರಲ್ಲಿ ಕಾಣ್ತಾ ಇರೋ ದೊಡ್ಡ ಸಮಸ್ಯೆ ಅಂದ್ರೆ, ನಿಜವಾದ ಮಹಾನ್ ವ್ಯಕ್ತಿಗಳ ಕೊಡುಗೆಗಳನ್ನ ಇದು ಕಡಿಮೆ ಮಾಡ್ತಿದೆ. ಉದಾಹರಣೆಗೆ ಆರ್ಯಭಟ್ಟ, ಪಾಣಿನಿ, ಪಠಾಣಿ ಸಾಮಂತ್ ಹಾಗೂ ಇನ್ನೂ ಅನೇಕ ಮಹಾನ್ ವ್ಯಕ್ತಿಗಳಿದ್ದಾರೆ ಕಲೆಯಲ್ಲಿ, ಸಂಗೀತದಲ್ಲಿ, ವಿಜ್ಞಾನದಲ್ಲಿ, ತತ್ವಶಾಸ್ತ್ರದಲ್ಲಿ. ಇವರು ಮಾಡಿದ ಸಾಧನೆಗಳನ್ನೇ ಮರೆತು ಬಿಡುವಂತಾಗತ್ತೆ. ಹಾಗಾದ್ರೆ ಈ ವಿಷಯವನ್ನ ಒಬ್ಬ ಆವರೇಜ್ ಹಿಂದುವಿಗೆ ಹೇಗೆ ಹೇಳಬೇಕು?
ಎಜುಕೇಶನ್ ಬೇರೆ ಇನ್ನೇನೂ ಅಲ್ಲ. ನಿಮ್ಮ ಗತಕಾಲದ ಬಗ್ಗೆ ನೀವು ಹೆಮ್ಮೆ ಪಡಬೇಕಾಗಿದೆ, ಹೌದಲ್ವಾ?
ಹೌದು.
ಹೌದಲ್ವಾ?
ಯೋಗ್ಯವಾಗಿದ್ರೆ.
ಹೌದು, ಯೋಗ್ಯವಾದ ಕಾರಣಗಳಿದ್ದರೆ ಹೆಮ್ಮೆ ಪಡಬಹುದು. ನಾವು ಕಳೆದ ಗತಕಾಲವನ್ನು ತಿಳಿದುಕೊಂಡು ಅದರಲ್ಲಿನ ಒಳಾರ್ಥಗಳನ್ನು, ಅದರ ಆಳವಾದ ಗೌರವವನ್ನು, ಅದರ ನಿಜವಾದ ಮಹತ್ವವನ್ನು ಹುಡುಕೋದೇನೋ ಸರಿ, ಅದರಲ್ಲಿ ಏನೂ ತಪ್ಪಿಲ್ಲ. ಯೋಗ್ಯವಾದ ಕಾರಣಗಳಿದ್ರೆ ಖಂಡಿತವಾಗಲೂ ಅದನ್ನು ಪ್ರೀತಿಸಿ, ಅದರಲ್ಲೇನೂ ತಪ್ಪಿಲ್ಲ. ಆದರೆ ಈಗ ಅನ್ಕೊಳ್ಳಿ, ನಿಮ್ಮ ಒಬ್ಬ ಗೆಳೆಯ ಇದ್ದಾನೆ. ಆತನ ಎತ್ತರ ಸುಮಾರು 5 ಅಡಿ 6 ಇಂಚು ಇದೆ ಅಂತ ಅನ್ಕೊಳ್ಳಿ. ನೀವು ಯಾರೋ ಒಬ್ರು ಅಪರಿಚಿತರ ಬಳಿ ಹೋಗಿ ಅವನ ಎತ್ತರ 6 ಅಡಿ 2 ಇಂಚು ಅಂತ ಹೇಳಿಬಿಟ್ರಿ ಅಂದ್ರೆ ಆಗ ಏನಾಗತ್ತೆ? ನೀವು ಅವರಿಗೆ ಯಾವ ಸಂದೇಶ ಕೊಟ್ಟಂತೆ ಆಗತ್ತೆ? ಆಗ ನಿಮಗೆ ಸಂಕೋಚವಾಗೋದಿಲ್ವಾ? ನೀವು ಹೇಳಿರೋದನ್ನ ನೋಡಿದರೆ ಹಾಗೆ ಅನ್ನಿಸೋದಿಲ್ವಾ? ಹೌದಲ್ವಾ? ಮಾತಾಡಿ. ಹೌದು. ಅನ್ಕೊಳ್ಳಿ, ನಿಮ್ಮ ಹೆಂಡತಿ ತಿಂಗಳಿಗೆ 30,000 ರೂಪಾಯಿ ಸಂಪಾದಿಸ್ತಿದ್ದಾರೆ. ಅವರು ಇತ್ತೀಚೆಗಷ್ಟೇ ಕೆಲಸ ಶುರು ಮಾಡಿದ್ದಾರೆ ಅನ್ಕೊಳ್ಳಿ, 30K per month. ಆದರೆ ನೀವು ನಿಮ್ಮ ಸ್ನೇಹಿತರಿಗೆ ಪರಿಚಯ ಮಾಡಿಸುವಾಗ ತಿಂಗಳಿಗೆ 1 ಲಕ್ಷ ರೂಪಾಯಿ ಸಂಪಾದಿಸ್ತಿದ್ದಾಳೆ ಅಂತ ಹೇಳಿದ್ರೆ ಏನಾಗಬಹುದು?
ಅಸಹ್ಯ ಅನ್ನಿಸತ್ತೆ.
ನೀವು ಅವಳ ಬಗ್ಗೆ ನಿಜವಾಗಿಯೂ ಹೆಮ್ಮೆ ಪಡ್ತಿದ್ದೀರಿ ಅಂತಾಗಲ್ಲ. ನೀವು ನಿಮ್ಮ ಗತಕಾಲವನ್ನು ಸುಮ್ಸುಮ್ನೆ ಅರ್ಥವಿಲ್ಲದ ರೀತಿಯಲ್ಲಿ ಹೆಚ್ಚೆಚ್ಚು ಹೇಳ್ತಾ ಹೋದ್ರೆ ಅದರರ್ಥ ನೀವು ನಿಮ್ಮ ಗತಕಾಲದ ಬಗ್ಗೆ ಅಸಹ್ಯ ಪಡ್ತಾ ಇದ್ದೀರಿ. ಅದು ಇನ್ನೂ ಹೆಚ್ಚು ಮೂರ್ಖತನದ್ದು. ಯಾಕಂದ್ರೆ ನಿಮ್ಮ ಗತಕಾಲದಲ್ಲಿ ನಿಜವಾಗಲೂ ನೀವು ಹೆಮ್ಮೆ ಪಡುವಂಥ ಸಾಕಷ್ಟು ಸಂಗತಿಗಳಿವೆ. ಹೌದು, ಹೆಮ್ಮೆ ಪಡುವಂಥ ತುಂಬಾ ವಿಷಯಗಳಿವೆ. ಆದರೆ ನೀವು ಅವುಗಳ ಬಗ್ಗೆ ಹೆಮ್ಮೆ ಪಡೋದಿಲ್ಲ, ಯಾಕಂದ್ರೆ ನಿಮಗವು ಗೊತ್ತೇ ಇಲ್ಲ. ಹಾಗಾಗಿಯೇ ನಾನು ಎಜುಕೇಶನ್ ಅಂದಿದ್ದು. ಅವರು ಆರ್ಯಭಟನ ಬಗ್ಗೆ ಹೇಳಿದ್ರು, ಪಾಣಿನಿಯನ್ನ ಉಲ್ಲೇಖಿಸಿದರು. ಆದರೆ ಜನರಿಗೆ ಅವರ ಬಗ್ಗೆ ಗೊತ್ತಿಲ್ಲ, ಏನೂ ಗೊತ್ತಿಲ್ಲ. ಅವರು ಸುಶ್ರುತನ ಹೆಸರನ್ನೇ ಕೇಳಿರಲ್ಲ. ಅವರು ಹೇಳೋದೇನ್ ಗೊತ್ತಾ? ಎಲ್ಲ ರಹಸ್ಯಗಳು ಸಂಪೂರ್ಣ ಬ್ರಹ್ಮಾಂಡದ ಕುರಿತಾದ ಮಾಹಿತಿ ವೇದಗಳಲ್ಲಿ ಅಡಗಿದೆ ಅಂತ. ವಿಪರ್ಯಾಸ ಏನಂದ್ರೆ ಪಾಪ ಇವರುಗಳಿಗೆ ಸುಶ್ರುತ ಆರ್ಯಭಟರ ಬಗ್ಗೆಯೂ ಏನೂ ಗೊತ್ತಿರೋದಿಲ್ಲ ಮತ್ತು ವೇದಗಳ ಬಗ್ಗೆನೂ ಏನೂ ಗೊತ್ತಿರೋದಿಲ್ಲ. ಅವರಿಗೆ ಗೊತ್ತಿರೋದು ಟೊಳ್ಳು ಹೆಮ್ಮೆ ಅಷ್ಟೇ. ಇದು ಮಹಾನ್ ವಿಜ್ಞಾನಿಗಳಿಗೆ, ಗಣಿತಜ್ಞರಿಗೆ ಮಾಡೋ ಅವಮಾನ ಮಾತ್ರವಲ್ಲ, ವೇದಗಳಿಗೂ ಅವಮಾನ ಮಾಡಿದಂತೆ ಆಗತ್ತೆ. ವೈದಿಕ ಸಾಹಿತ್ಯದಲ್ಲಿ ಇರದೇ ಇರೋ ಕೆಲವು ಸಂಗತಿಗಳನ್ನ ಇವೆ ಅಂತ ನಾನೇನಾದ್ರೂ ಹೇಳಿದ್ರೆ ನಾನು ವೇದಗಳಿಗೆ ಗೌರವ ಕೊಟ್ಟಂತಾಗತ್ತಾ? ಇಲ್ಲ, ನಾಚಿಕೆ ತರಿಸತ್ತೆ. ಆದರೆ ನೀವು ನಾಚಿಕೆ ಪಟ್ಕೊಳ್ಳೋ ಅವಶ್ಯಕತೆ ಇಲ್ಲ. ವೇದಗಳ ಸೌಂದರ್ಯ, ಅವುಗಳ ಗರಿಮೆ ಇರೋದು ಭೌತಿಕ ಬ್ರಹ್ಮಾಂಡದ ರಹಸ್ಯಗಳನ್ನರಿಯೋದರಲ್ಲಿ ಅಲ್ಲ, ಅದರ ಗರಿಮೆ ವೇದಾಂತದಲ್ಲಿದೆ. ವೇದಗಳು ನಿಜಕ್ಕೂ ಅಮರ, ಯಾಕಂದ್ರೆ ವೇದಾಂತ ಯಾವ ವಿಷಯವನ್ನು ಮಾತನಾಡುತ್ತಿದೆಯೋ ಅದು ಎಲ್ಲ ಕಾಲಗಳಿಗೆ, ಎಲ್ಲ ಜನರಿಗೆ, ಎಲ್ಲ ಯುಗಗಳಿಗೆ ಅನ್ವಯವಾಗುವಂತಹದ್ದು. ಕಳೆದ 2 ಗಂಟೆಗಳ ಕಾಲ ನಾನು ಮಾತನಾಡಿದ್ದು ವೇದಾಂತದ ಬಗ್ಗೆನೇ. ಹಾಗಾಗಿ ವೇದಾಂತ ಇಂದಿಗೂ ಬಹಳ ಪ್ರಸ್ತುತವಾಗಿದೆ ಮತ್ತು ಇಂದಿನಿಂದ 500 ವರ್ಷಗಳ ನಂತರವೂ 1000 ವರ್ಷಗಳ ನಂತರವೂ ಇದು ಪ್ರಸ್ತುತವಾಗಿರುತ್ತೆ. ನಾನು ಮಾತನಾಡ್ತಿರೋದು ಯುವ ವರ್ಗವನ್ನ ಉದ್ದೇಶಿಸಿ, ಪ್ರಬುದ್ಧ ಶ್ರೋತೃಗಳನ್ನ ಉದ್ದೇಶಿಸಿ. ವೇದಾಂತ ತುಂಬಾ ಅರ್ಥಪೂರ್ಣವಾಗಿದೆ. ವೇದಾಂತವೇ ನಿಮ್ಮನ್ನ ವೇದಗಳ ಬಗ್ಗೆ ಹೆಮ್ಮೆ ಪಡುವಂತೆ ಮಾಡತ್ತೆ. ಆದರೆ ಅದಕ್ಕೆ ಬದಲಾಗಿ ವೇದಗಳಲ್ಲಿ ನ್ಯೂಕ್ಲಿಯರ್ ಎನರ್ಜಿ ರಹಸ್ಯಗಳಿವೆ, ಹಾಗಿದೆ ಹೀಗಿದೆ ಅಂತ ಹೇಳಿದ್ರೆ, ಅಯ್ಯೋ ನ್ಯೂಕ್ಲಿಯರ್ ಎನರ್ಜಿ ಥರದ್ದೇನೂ ಇಲ್ಲ ಅದರಲ್ಲಿ. ಸಮಸ್ಯೆ ಏನಂದ್ರೆ ಯಾವತ್ತೂ ಒಂದೇ ಒಂದು ವೇದವನ್ನು ತೆಗೆದು ನೋಡಿದವರಲ್ಲ. ನೀವು ಯಾಕೆ ಓದಲಿಲ್ಲ ಅಂತ ಕೇಳಿದ್ರೆ ಕಾರಣ ಸಿಂಪಲ್. 10ನೇ ತರಗತಿ ಪಾಸಾಗೋದಕ್ಕೆ ನೀವು ಕಷ್ಟಪಟ್ಟಿದ್ದೀರಿ. ನಾನು ಈ ರೀತಿಯ ನಾನ್ಸೆನ್ಸ್ ವಿಚಾರಗಳನ್ನು ಪ್ರಚಾರ ಮಾಡ್ತಾ ಇರೋ ಜನರ ಬಗ್ಗೆ ಹೇಳ್ತಾ ಇದ್ದೀನಿ. ಅವರೆಲ್ಲರೂ ಹಾಫ್ ಎಜುಕೇಟೆಡ್, ಸೆಮಿಲಿಟ್ರೇಟ್ ಜನ.
ಅವರು ತಮ್ಮ ಪಠ್ಯಪುಸ್ತಕಗಳನ್ನೇ ಸರಿಯಾಗಿ ಓದೋದು ಕಷ್ಟ. ಬೋರ್ಡ್ ಪರೀಕ್ಷೆಗಳನ್ನ ಅದೇಗೋ ಕಷ್ಟಪಟ್ಟು ಕ್ಲಿಯರ್ ಮಾಡಿದವರು. ಈಗ ಇವರು ಋಗ್ವೇದದ ಬಗ್ಗೆ ಮಾತನಾಡ್ತಿದ್ದಾರೆ. ಋಗ್ವೇದದಲ್ಲಿರೋದು 10,000 ಶ್ಲೋಕಗಳು. ಈ ವ್ಯಕ್ತಿಗೆ 10ನೇ ತರಗತಿಯ 100 ಪುಟಗಳ ಪಠ್ಯಪುಸ್ತಕವನ್ನು ಓದಕ್ಕಾಗಿಲ್ಲ. ಅವನು ನಿಜವಾಗಿಯೂ ಋಗ್ವೇದವನ್ನ ಓದ್ಕೊಂಡಿರೋ ಥರ ಕಾಣ್ತಾನಾ? ಇಲ್ಲ, ಅವನಿಗೆ ಗೊತ್ತಿರಲ್ಲ. ಆದರೆ ಬಡಾಯಿ ಕೊಚ್ಕೋದ್ರಲ್ಲಿ ಮಾತ್ರ ಅವನಿಗೆ ತುಂಬಾ ಆಸಕ್ತಿ. ತನ್ನ ಸಮುದಾಯದ ಶ್ರೇಷ್ಠತೆಯನ್ನ ಎತ್ತಿ ತೋರಿಸೋದಕ್ಕೋಸ್ಕರ ಬೇರೆ ಎಲ್ಲ ಸಮುದಾಯಗಳಿಗಿಂತ ತನ್ನದು ಎಷ್ಟು ಶ್ರೇಷ್ಠ ಅಂತ ತೋರ್ಸಕ್ಕೆ ಎಲ್ಲ ರೀತಿಯ ಅರ್ಥಹೀನ ಮಾತುಗಳನ್ನ ಹರಡ್ತಾ ಇರ್ತಾನೆ. ಇದೆಲ್ಲ ವೇದದಲ್ಲಿದೆ ಅಂತ ಹೇಳ್ಕೋತಾನೆ. ನೀವು ಕೇಳಿ, ಯಾವ ಮಂಡಲದಲ್ಲಿ, ಯಾವ ಶ್ಲೋಕದಲ್ಲಿ, ಯಾವ ಪ್ರಕರಣ, ಯಾವ ಅಧ್ಯಾಯ, ಯಾವ ಸಂಹಿತೆಯಿಂದ ಬಂದದ್ದು, ಯಾವ ಅರಣ್ಯಕದಿಂದ ಬಂದದ್ದು, ಎಲ್ಲಿಂದ ಬಂತು ಅಂತ ಕೇಳಿ. ಆಗ ಇಲ್ಲ ಇಲ್ಲ, ಅದು ಹಾಗಲ್ಲ ಅಂತರಾಗ ಎಳಿತಾರೆ. ನಿಜವಾಗಲೂ ಹೇಳಬೇಕಂದ್ರೆ ಭಾರತದಲ್ಲಿ ಕೇವಲ ನೀವು ಹೆಮ್ಮೆ ಪಟ್ಟುಕೊಳ್ಳುವ ಸಂಗತಿಗಳು ಮಾತ್ರವಲ್ಲ, ಕೆಲವು ಸಂಗತಿಗಳು ಹೇಗಿವೆ ಅಂದರೆ ನೀವು ನಿಜವಾಗಲೂ ಅವುಗಳನ್ನು ಪೂಜೆ ಮಾಡಬೇಕು. ಆದರೆ ಬರೀ ಜೊಳ್ಳು ವಿಚಾರಗಳಿಗೆ ಈ ಮಾತು ಅನ್ವಯಿಸೋದಿಲ್ಲ. ಸತ್ಯವನ್ನ ಪೂಜಿಸಬೇಕು, ಅರ್ಥಹೀನತೆಯನ್ನು ತಿರಸ್ಕರಿಸಬೇಕು. ಆಗಲೇ ನಾನು ಹೇಳಿದಂತೆ ಗತಕಾಲದಲ್ಲಿ ಮಹಾನ್ ವಿಷಯಗಳು ಇವೆ, ಅದೇ ರೀತಿ ತ್ಯಜಿಸಬೇಕಾದ ಸಂಗತಿಗಳು ಕೂಡ ತುಂಬಾ ಇವೆ. ಆಯ್ತಾ? ಯಾವುದನ್ನ ಬಿಡಬೇಕೋ ಅದನ್ನ ಬಿಡಲೇಬೇಕು. ಯಾವುದನ್ನ ಗೌರವಿಸಬೇಕೋ ಅದನ್ನ ಗೌರವಿಸಲೇಬೇಕು. ಈ ಎರಡರ ನಡುವೆ ಸ್ಪಷ್ಟವಾದ ಭೇದವಿರಲಿ. ಸರಳವಾಗಿದೆ ಅಲ್ವಾ? ಮತ್ತು ನೀವು ಏನಾದ್ರೂ ಮಾತಾಡೋ ಮುಂಚೆ ಅದರ ಬಗ್ಗೆ ಸಮಂಜಸವಾದ ಸಂಶೋಧನೆ ಮಾಡದೆ ಏನೂ ಹೇಳಬಾರದು ಅನ್ನೋ ನಿಯಮವನ್ನ ನಿಮಗೆ ನೀವೇ ಹಾಕಿಕೊಳ್ಳಿ. ನಿಮ್ಮ ಸ್ವಂತ ಸಂಶೋಧನೆ ಇಲ್ಲದೆ ಯಾವುದನ್ನೂ ಸತ್ಯ ಅಂತ ಒಪ್ಪಿಕೊಳ್ಬೇಡಿ. ಆದರೆ ಲಕ್ಷಾಂತರ ಜನರು ನಂಬಿಕೆ ಕೊಂಡಿರುವಂತಹ ಅದೆಷ್ಟೋ ವಿಷಯಗಳಿವೆ ಅನ್ನೋದನ್ನ ಕಂಡ್ರೆ ನಿಮಗೆ ಆಶ್ಚರ್ಯವಾಗತ್ತೆ. ಅವು ನಿಜಕ್ಕೂ ಅರ್ಥವಿಲ್ಲದ ಬಡಾಯಿ ಕೊಚ್ಚಿಕೊಳ್ಳೋ ಬರೀ ಜೊಳ್ಳು ಮಾತುಗಳಷ್ಟೇ. ಅವುಗಳಲ್ಲೇನೂ ಗಂಧಗಾಳಿ ಇರೋದಿಲ್ಲ. ಇದು ಇನ್ಫಾರ್ಮೇಷನ್ ಏಜ್ ಅಲ್ವಾ? ಸರಳವಾದ ಸಂಶೋಧನೆ ಮಾಡೋದು ತುಂಬಾ ಸುಲಭ. ಅದನ್ನ ಮಾಡಿ.